ಅಭಿನಂದನಾ ಸಮಾರಂಭ. ಈ ಥರದ ಒಂದು ಯೋಚನೆಯನ್ನ ಮೊಟ್ಟ ಮೊದಲು ಮಾಡಿದವರು ಇವತ್ತು ನಮ್ಮ ಕಣ್ಮುಂದೆ ಇಲ್ಲ. ಹಿರಿಯ ವಯಸ್ಕರರಿಗೆ 75-80 ವರ್ಷ ತುಂಬಿದವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಬೇಕು ಅಂತ ಮೊಟ್ಟ ಮೊದಲು ಯೋಚನೆ ಮಾಡಿದವರು ನಮ್ಮ ಕುರುಬರಳ್ಳಿ ಯೋಗೀಶಣ್ಣ. ಇವತ್ತು ಯೋಗೀಶಣ್ಣ ನಮ್ಮಲ್ಲಿಲ್ಲ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಪದ್ಮಗಳಲ್ಲಿ ನಮಸ್ಕರಿಸಿ, ಈ ಮುಂಚೆ ಎಲ್ಲ ಹಿರಿಯರನ್ನ ಅಭಿನಂದಿಸಿದಂತಹ ನಿವೃತ್ತ ನ್ಯಾಯಾಧೀಶರಾದ ಸನ್ಮಾನ್ಯ ಶ್ರೀ ಬಿಲ್ಲಣ್ಣನವರೇ, ಹರಳುರಿದಂತೆ ಮಾತನಾಡಿದ ನಮ್ಮ ಮಹೇಶಣ್ಣನವರೇ, ಹಾಗೂ ಈ ಎಲ್ಲ ಕಾರ್ಯಕ್ರಮಗಳ ರೂವಾರಿಗಳು ಮತ್ತು ನಮಗೆಲ್ಲ ಸ್ಫೂರ್ತಿದಾಯಕರಾದಂತಹ ಪರಮ ಪೂಜ್ಯ ಹಿರಿಯ ಜಗದ್ಗುರುಗಳಾದಂತಹ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರೇ, ಅದಕ್ಕೆ ಪ್ರೋತ್ಸಾಹದಾಯಕರಾಗಿರುವಂತಹ ಶ್ರೀ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರೇ, ಇಲ್ಲಿ ಹಿರಿಯರಿಗೆ ಅಭಿನಂದನಾ ಸಮಾರಂಭ. ನೀವು ಬಹಳಷ್ಟು ಈ ಹಿರಿಯರೆಲ್ಲರೂ ನಾವುಗಳು ಬಹಳಷ್ಟು ಪಂಚಾಯತಿಗಳನ್ನು ಮಾಡಿದ್ದೀವಿ. ನಾವಂತೂ ಬಹಳಷ್ಟು ಪಂಚಾಯತಿ ಮಾಡಿದ್ದೀವಿ. ಯಾವುದನ್ನ ತಂದೆ ಮಕ್ಕಳ, ಹಿರಿಯರ, ನಿರ್ಗತಿಕರ, ಇಂಥ ಪಂಚಾಯತಿಗಳನ್ನು ಮಾಡಿ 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 ಕೊನೆಗೆ ಅವರು ಪಂಚಾಯತಿ ನಮ್ಮಿಂದ ಮಾಡಿಸ್ಕೊಳ್ಳೋರು, ಅಣ್ಣ ನೀನು ಪಂಚಾಯತಿಗೆ ಬರೋದು ಬೇಡ, ನನ್ನ ಮಗ ಇವತ್ತು ಪಂಚಾಯತಿ ನೀನು ಮಾಡುವುದೇ, ಬೆಳಿಗ್ಗೆ ನನ್ನನ್ನು ಮನೆಯಿಂದ ಹೊರಗಾಗ್ತಾ, ನನಗೆ ಆಸ್ಪತ್ರೆಗೆ ಹೋಗಿ ದುಡ್ಡಿಲ್ಲ, ನನಗೆ ಸರಿಯಾದ ಟೈಮ್ ಸರಿಯಾಗಿ ನನ್ನ ಸೊಸೆ ನನ್ನನ್ನು ಆದರಿಸ್ತಾ ಇಲ್ಲ, ಮಗ ಈ ರೀತಿಯ ತನ್ನ ಹೆಂಡತಿ ಕಡೆನೇ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ನಮ್ಮನ್ನು ದೂರೀಕರಿಸ್ತಾನೆ. ಇದು ದಿನನಿತ್ಯದ ಒಂದು ಪ್ರತಿನಿತ್ಯ ಮಾಡ್ಕೊಳ್ಳೋದ್ರಿಂದ ಇವತ್ತು ನಮ್ಮ ಸಮಾಜದಲ್ಲಿ ನಡೀತಿರುವಂತಹ ಒಂದು ವ್ಯವಸ್ಥೆ. ನಾವು ಇವತ್ತು ಅಭಿನಂದನೆ ಸ್ವೀಕರಿಸಿದ್ದೀವಿ. ನಾವು ಈ ಅಭಿನಂದನೆ ಸ್ವೀಕರಿಸಿದ ಸುಮಾರು 22 ದಿನಗಳಲ್ಲಿ ನಾವೆಷ್ಟು ಜನ ಈ ಎಲ್ಲ ಇದರಿಂದ ವಂಚಿತರಾಗಿದ್ದೀವಿ ಅನ್ನೋದನ್ನ ನಾವು ಯೋಚನೆ ಮಾಡ್ಕೋಬೇಕು. ಪರಮ ಪೂಜ್ಯರು ಎಲ್ಲ ಕಾಲದಲ್ಲಿ ಸಮಾಜವನ್ನು ತಿದ್ದಲಿಕ್ಕೆ ನಮಗೆ ನಿಮಗಳಿಗೆ ಎಲ್ಲರಿಗೂ ಒಂದು ಸಾಮಾಜಿಕವಾದ ಬೋಧನೆಯನ್ನು ಮಾಡಿ ನಾವು ಹೇಗಿರಬೇಕು ಅನ್ನೋದನ್ನ ಎಲ್ಲ.